ನೀವೇ ಹೇಳಿದ್ರಿ ಅಲ್ಲ, ಇದು ತುಂಬ ಹೀನಾಯ, ಹೀನಾತಿ ಹೀನ. ಬಹುಶಃ ಇದು ಬರೀ ಭಾರತದ ಮಾತ್ರ ಅಲ್ಲ, ಜಗತ್ತಿನಲ್ಲೇ ಇದು ಭಾಳ ಹೀನವಾದ ಕೃತ್ಯ. ಇದನ್ನು ನನಗೆ ರೂಪಾ ಹಾಸನ್ ಅವ್ರು ಹೇಳ್ತಾರಲ್ಲ, ಇದು ಲೈಂಗಿಕ ಹತ್ಯಾಕಾಂಡ ಅಂತ, ಅದು ತುಂಬ ಅಪ್ರೋಪ್ರಿಯೇಟ್ ವರ್ಡ್ ಅಂತ ನನಗನ್ಸುತ್ತೆ. ಇದು ಬರೀ ದೌರ್ಜನ್ಯ ಅಲ್ಲ, ಹತ್ಯಾಕಾಂಡ. ಮತ್ತು ಯಾವ ಮಹಿಳೆಯರು ನೊಂದಿದ್ದಾರೆ, ಅವರ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರಲ್ಲ, ಮತ್ತು ಅವರ ಇಡೀ ಕುಟುಂಬಗಳು, ಮಕ್ಕಳು, ಅವರ ಸ್ಥಿತಿಯನ್ನು ನೆನಪು ಮಾಡಿಕೊಂಡ್ರೆ ನಮಗೆ ತಲ್ಲಣ ಉಂಟಾಗುತ್ತೆ. ಇದರಲ್ಲಿ ಏನಂತಂದರೆ, ನಾವು ಯಾರ ಮುಖಕ್ಕೆ ಮಸಿ ಬಳಿಬೇಕು ಆಯಿತಾ? ಯಾರು ಆರೋಪಿ ಇದ್ದಾನೆ, ನಾ ಆರೋಪಿ ಅಂತಲೇ ಕರಿತೀನಿ, ಅದು ಸೌಜನ್ಯದಲ್ಲಿ ಆಯಿತಾ, ಅವರ ಅಂಥವ್ರಿಗೆ ಮಸಿ ಬಳಿಬೇಕಾದ ಸ್ಥಿತಿಯಲ್ಲಿ ನಾವು ಇರಬೇಕಾಗಿದ್ದು, ಆ ಧಾರ್ಷ್ಟ್ಯತೆಯನ್ನು ನಾವು ತೋರಿಸ್ಬೇಕಾಗಿರೋದು. ಆದರೆ ಇಲ್ಲಿ ಏನಾಗ್ತಿದೆ ಅಂದರೆ, ಇಲ್ಲಿ ಯಾರು ದೌರ್ಜನ್ಯಕ್ಕೆ ಒಳಗಾಗಿದ್ದಾರಲ್ಲ ಆ ಮಹಿಳೆಯರ ಮುಖಕ್ಕೆ ಮಸಿ ಬಳಿಯುವಂತಹ ಕೆಲಸ ನಡೀತಾ ಇದೆ. ಅದನ್ನು ನಾವು ಖಂಡಿಸ್ತಾ ಇದ್ದೀವಿ. ನಾವು ನೊಂದ ಮಹಿಳೆಯರ ಜೊತೆಗೆ ನಾವಿದ್ದೀವಿ ಇಲ್ಲಿ. ಮತ್ತು ಇಲ್ಲಿ ಒಂದು ನಾವಿಲ್ಲಿ ರಾಜ್ಯ ಸರ್ಕಾರವನ್ನು ಕೂಡ ಕೇಳ್ತೀವಿ, ಇಲ್ಲಿ ನೀವು ಪ್ರಭಾವಿಗಳ ಕಾರಣದಿಂದಾಗಿ ಈ ದೌರ್ಜನ್ಯ ಪ್ರಕರಣವನ್ನು ನೀವೇನಾದರೂ ಅದನ್ನು ಡೈಲ್ಯೂಟ್ ಮಾಡಿದರೆ ನಾವು ನಿಮ್ಮ ವಿರುದ್ಧವೂ ಕೂಡ ಹೋರಾಡೋರೆ. ಇದಕ್ಕೆ ತಕ್ಷಣದಲ್ಲಿ ತುಂಬ ಅದು ಅತಿ ತುರ್ತಾಗಿ ಕೂಡ ಇಲ್ಲಿ ನ್ಯಾಯ ಸಿಕ್ಕುವಾಗಬೇಕು. SITಗೆ ಸ್ವಾತಂತ್ರ್ಯವನ್ನು ಕೊಡಬೇಕು. ಅದು ತುಂಬ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು ಮತ್ತು ಅದು ಶೀಘ್ರವಾಗಿ ಆಗಬೇಕು ಅನ್ನೋದು ನಾವು ಹೇಳ್ತೀವಿ.
ಮೇಡಮ್, ಇನ್ನೊಂದು ವಿಚಾರ ಅಂದ್ರೆ, ಈ ಜನಪ್ರತಿನಿಧಿ ಇವರು ಕೆಲಸ ಕೇಳ್ಕೊಂಡು ಹೋಗಿರ್ತಾರೆ, ಪಾಪ ಸಹಾಯ ಕೇಳ್ಕೊಂಡು ಹೋದಂತ ಮಹಿಳೆಯರನ್ನ ಇಷ್ಟು ಕೆಟ್ಟ ರೀತಿಯಲ್ಲಿ ಬಳಸ್ಕೊಳ್ತಾರೆ ಅಂದಾಗ, ಮನೆ ಕೆಲಸದವರನ್ನ ಇಷ್ಟು ಮಿಸ್ಯೂಸ್ ಮಾಡ್ಕೊಳ್ತಾರೆ ಅಂದಾಗ ಜನಪ್ರತಿನಿಧಿಗಳ ಮೇಲೆ ಇರುವಂತ ನಂಬಿಕೆನೇ ಹೊರಟೋಗ್ಬಿಡುತ್ತೆ, ಭಯದಲ್ಲಿ ಬದುಕುವಂತ ಪರಿಸ್ಥಿತಿ ಆಗಿದೆ ಈಗ.
ನಿಜ ಅದು. ಏನು ಗೊತ್ತಾ, ಒಂದು ಹಣ, ಅಧಿಕಾರ ಮತ್ತು ಇದನ್ನು ದುರುಪಯೋಗ ಪಡಿಸ್ಕೊಂಡಿರೋದು. ದುರುಪಯೋಗ ಅಂತಂದರೆ ಅದು ಯಾವ ಲೆವೆಲಿಗೆ ಹೋಗಿದೆ ಅಂದರೆ, ಅವರಿಗೆ ಇರುವ ಹಣದ ಮದ ಮತ್ತು ಈ ಪಾಳೆಗಾರಿಕೆ ಮನಸ್ಥಿತಿ ಇದೆಯಲ್ಲ, ನಾವು ಇಲ್ಲಿ ನಿಜವಾಗ್ಲೂ ಆ ಬುಡವನ್ನು ಅಲ್ಲಾಡಿಸ್ಬೇಕಾಗಿರೋದೇನು ಅಂದರೆ ಅವರ ಪಾಳೆಗಾರಿ ಮನಸ್ಥಿತಿಯನ್ನು ನಾವು ಅದನ್ನು ಮೊದಲು ಹೋಗಲಾಡಿಸ್ಬೇಕು. ಮತ್ತು ಅವರಿಗೆ ನಾವು ಏನನ್ನು ಮಾಡಿದರೂ ನಡೆಯುತ್ತೆ, ನಾವು ನಮಗಿರುವ ಅಧಿಕಾರ, ನಮಗಿರುವ ಪ್ರಭಾವವನ್ನು ಬಳಸ್ಕೊಂಡು ನಾವು ಎಲ್ಲವನ್ನೂ ಗೆಲ್ಲಬಲ್ಲೆವು ಅನ್ನೋ ಅಂತಹ ಧೈರ್ಯ ಮತ್ತು ಅದನ್ನು ಯಾರು ಕೊಟ್ಟಿರೋದು? ಮತ್ತು ಅವರು ಜನಪ್ರತಿನಿಧಿ, ಜನಸೇವಕನಾಗಿರಬೇಕಾಗಿತ್ತು. ಇಂಥವರಿಂದ ನಾವು ಬಡಜನರ ಬಗ್ಗೆ ಇವರು ಯೋಚನೆ ಮಾಡ್ತಾರೆ ಅನ್ನೋದನ್ನು ಅದು ಕನಸಿನ ಮಾತು. ಅದಕ್ಕಾಗಿಯೇ ನಾವು ಅಂಥವರನ್ನು ಹಿಡಿದು ಬೀದಿಗೆ ನಿಲ್ಲಿಸಬೇಕಾದದ್ದು ನಮ್ಮ ಎಲ್ಲ ಸಾರ್ವಜನಿಕ ಈ ಸಿಟಿಸನ್ ಫೋರಮ್ದು ಕರ್ತವ್ಯ ಅಂತಲೇ ನನಗನ್ಸುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.